ದೊಡ್ಡಬಳ್ಳಾಪುರ ನಗರದ ಪಕ್ಕದಲ್ಲಿ ಇದ್ದಂತ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನನ್ನ ಕೆಲವರು ಭೂಗಳ್ಳರು ವಶಪಡಿಸಿಕೊಂಡಿದ್ರು. ಅದರ ವಿರುದ್ಧವಾಗಿ ಸಾಕಷ್ಟು ಹೋರಾಟಗಾರರು, ಸಂಘ ಸಂಸ್ಥೆಗಳು ತಾಲೂಕು ಆಡಳಿತದ ಮೇಲೆ ಸತತವಾಗಿ ಒಂದು ಪ್ರೆಷರ್ ಹಾಕಿದಾಗ, ಸತತವಾಗಿ ಹೋರಾಟ ಮಾಡಿ ನಾವು ಅವರನ್ನ ಈ ಒಂದು ಕಾರ್ಯಕ್ಕೆ ಪ್ರೇರೇಪಿಸಿದಾಗ ತಾಲೂಕು ಆಡಳಿತ ಸ್ಪಂದಿಸಿ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಎ ಸಿ ಆರ್ ಆಗಿರ್ಬೋದು, ಡಿ ಸಿ ಆರ್ ಆಗಿರ್ಬೋದು, ಈ ಒಂದು ಸಾರ್ವಜನಿಕ ಅಹವಾಲನ್ನು ಅಹವಾಲಿಗೆ ಸ್ಪಂದಿಸಿ ಆ ಭೂಮಿನ ಮರು ವಶಪಡಿಸಿಕೊಂಡ್ರು. ಇದು ನಾವು ನೀವೆಲ್ಲ ತುಂಬಾ ಸಂತೋಷ ಪಡ್ತಕ್ಕಂಥ ವಿಚಾರ. ಆದ್ರೆ ಅದರ ಒಟ್ಟಿಗೆ ಇವತ್ತು ನಾವು ನಮ್ಮ ಕೆ ಆರ್ ಎಸ್ ಸಮಿತಿ, ರಾಜ್ಯ ಮಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ, ಭೂರಹಿತ ಮತ್ತು ವಸತಿ ವಂಚಿತರ ಹೋರಾಟ ವೇದಿಕೆ, ಇನ್ನು ಸುಮಾರು ಹಲವಾರು ಸಂಘ ಸಂಘ ಸಂಘಟನೆಗಳ ಒಂದು ಮುಖ್ಯಸ್ಥರ ಮುಂದಾಳತ್ವದಲ್ಲಿ ನಾವು ತಾಲೂಕು ಆಡಳಿತಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಮೇಡಮ್, ನೀವು ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮ ಜೊತೆ ನಾವಿರ್ತೀವಿ. ಒಳ್ಳೆ ಕೆಲಸ ಯಾವುದೇ ಇಲಾಖೆ ಯಾರೇ ಮುಖ್ಯಸ್ಥರು ಮಾಡ್ರಿ, ಯಾರೇ ಅಧಿಕಾರಿಗಳು ಮಾಡಿ, ನಿಮ್ಮ ಜೊತೆಗೆ ಇಡೀ ನಾಡಿನ ಜನತೆ ಇರುತ್ತೆ ಅಂತ ನಾವು ನಿಮಗೆ ವಿಶ್ವಾಸ ಕೊಡ್ತೀವಿ. ಹಾಗೆ ಈ ಒಂದು ಪ್ರಕರಣದಲ್ಲಿ ಯಾವಾಗ ಇದು ಸಾಬೀತಾಗಿದೆ ತಪ್ಪು ಅಂತ, ಅಕ್ರಮವಾಗಿ ಯಾರು ಮಂಜೂರಿನಲ್ಲಿ ಭಾಗವಹಿಸಿದ್ದಾರೆ, ಅವ್ರು ಯಾರೇ ಆಗಿರ್ಬೋದು, ವಿ ಎ ಆಗಿರ್ಬೋದು, ವಿ ಎ ಇಂದ ಅಪ್ ಟು ಯಾರು ಸ್ಯಾಂಕ್ಷನ್ ಮಾಡಿದ್ದಾರೆ ಅಲ್ಲಿವರೆಗೆ ಅವರನ್ನ ಈ ಕೂಡಲೇ ಈ ಕೂಡಲೇ ಅವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ಅತಿ ಶೀಘ್ರವಾಗಿ ನಡೀಬೇಕು. ಯಾಕೆಂದ್ರೆ ಸುಮಾರು ನೀವೆಲ್ಲ ಸೇರಿ ಎಲ್ಲ ಸರ್ಕಾರಿ ನೌಕರರು, ಕಂದಾಯ ಇಲಾಖೆ ನೌಕರರು ನೀವೆಲ್ಲ ಸೇರಿ ಕಷ್ಟಪಟ್ಟು ಈ ಸಾರ್ವಜನಿಕ ಆಸ್ತಿಯನ್ನು ಉಳಿಸ್ಕೊಂಡಿದ್ದೀರಿ. ಇದು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸಾಕಷ್ಟು ನಡೀತಾ ಇದೆ ಇವತ್ತು. ಇಲ್ಲೇ ಒಂದು ಜಿಂಕೆ ಬಚ್ಚಳ್ಳಿನಲ್ಲಿ ಇಪ್ಪತ್ತೆರಡು ಎಕರೆ ಅದು ನಿಮ್ಗೆ ಗಮನ ತಂದಿದ್ದೀವಿ. ಇನ್ನೊಂದು ಕಡೆ ಮೂವತ್ತು ಎಕರೆ ಇವತ್ತು ನಾಳೆ ಒಂದು ಡಾಕ್ಯುಮೆಂಟ್ ಕೊಡ್ತೀವಿ. ಇನ್ನೊಂದು ಕಡೆ ಹತ್ತು ಎಕರೆ, ಹದಿನೈದು ಎಕರೆ, ಎಂಟು ಎಕರೆ, ಇವೆಲ್ಲ ದಾಖಲೆಗಳನ್ನು ತಮಗೆ ಕೊಡ್ತೀವಿ ನಾವು. ನೀವು ಇದ್ರ ಬಗ್ಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀರ ಅಂದ್ರೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಇದೇ ತರ ಎಲ್ಲ ವಿಚಾರದಲ್ಲಿ ಕೆಲಸ ಮಾಡಿ ಸಾರ್ವಜನಿಕರ ಆಸ್ತಿಯನ್ನ ಉಳಿಸಿ ಮತ್ತೆ ಈ ಭೂಗಳರನ್ನ ಬಂಧಿಸ್ಬೇಕು, ಈ ಕೂಡಲೇ ಬಂಧಿಸ್ಬೇಕು. ಇದಕ್ಕೆ ನಿಮಗೆ ನಾವು ನಿಮಗೆ ಕಮಾಂಡಿಂಗ್ ಮಾಡಂಗಿಲ್ಲ, ಆದ್ರೂ ಹೇಳ್ತಿದೀವಿ, ಒಂದು ವಾರಗಳ ಗಡುವು ನಿಮ್ಗೆ ಕೊಡ್ತೀವಿ. ಒಂದು ವಾರದಲ್ಲಿ ನೀವೇನಾದ್ರೂ ಅವರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಇದೇ ಸ್ಥಳದಲ್ಲಿ ಅಮರಣಾಂತ ಉಪವಾಸ ಅನ್ಕೊಂತೀವಿ. ನಾವಿಲ್ಲಿ ಯಾರು ಭೂಗಳ್ಳರಿಗೆ ಶಾಮೀಲಾಗಿದ್ದಾರೆ, ಭೂಗಳ್ಳರಿದ್ದಾರೆ, ಅವರಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಹಾಗೆ ತಮ್ಮ ಗಮನಕ್ಕೆ ಮೇಡಮ್, ಸುಮಾರು ನಾಲ್ಕು ಒಂದು ಪ್ರಕರಣ ತಂದಿದ್ವಿ ನಾವು. ಒಂದು ನಿಮ್ಮದೇ ಕ್ವಾರ್ಟರ್ಸ್ ಪಕ್ಕದಲ್ಲಿ ಇರ್ತಕ್ಕಂಥ ನಾಲ್ಕು ಎಕರೆ ಜಮೀನು ಮೇಡಮ್, ನಿಮ್ಮ ಪಿ ಡಬ್ಲ್ಯೂ ಡಿ ಕ್ವಾರ್ಟರ್ಸ್ ನೀವೇನಿದ್ದೀರಿ, ಅದು ಹಿಂದೆ ಇರ್ತಕ್ಕಂಥ ನಾಲ್ಕು ಎಕರೆ ಜಮೀನು ಭೂಗಳ್ಳರು ಅವತ್ತೇ ಡೂಪ್ಲಿಕೇಟ್ ದಾಖಲೆಗಳನ್ನ ಮಾಡಿ ಎಲ್ಲ ಕಬಳಿಸ್ಕೊಂಡಿದ್ದಾರೆ ಮೇಡಮ್. ಅದನ್ನು ಅದನ್ನು ಹಿಂದಿನ ದಂಡಾಧಿಕಾರಿಗಳಿದ್ದಾಗ ಕೂಡ ನಾವು ಅವ್ರ ಗಮನಕ್ಕೆ ನಾವು ಕೊಟ್ಟಿದ್ವಿ. ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಮೇಡಮ್. ಇನ್ನ ಒಂದು ಇನ್ನ ಇನ್ನ ಮೂರು ಕೊಟ್ಟಿದ್ದೀನಿ ಮೇಡಮ್. ಇನ್ನ ಒಂದು ಡೈರಿ ಸರ್ಕಲ್ ಇಂದ ಪಾಲಂಜೋಗಳಿಗೆ ಹೋಗೋ ರಸ್ತೆ ಮೇಡಮ್, ಅದು ಐವತ್ತಾರು ಅಡಿ ಐವತ್ತಡಿ ರಸ್ತೆ ಇದೆ ಮೇಡಮ್. ಅದನ್ನ ಡೈರಿ ಪಕ್ಕದಲ್ಲಿ ಅಷ್ಟು ಜಾಗ ಇದೆ, ಅದು ಮುಂದೆ ಹೋಗ್ತಿದ್ದಂಗೆ ನೇನೆ ಇಪ್ಪತ್ತಡಿಗೆ ಆಗ್ಬಿಟ್ಟಿದೆ ಮೇಡಮ್ ಅದು. ಅದೊಂದು ಹಳೆ ಮಧುಗಿರಿ ರಸ್ತೆ ಇದೆ ಮೇಡಮ್ ಅಲ್ಲಿ ಟಿ ಪಿ ಸರ್ಕಲ್ ಇಂದ, ಅದು ಸುಮಾರು ಒಂದು ಮೂವತ್ತಡಿ ಇರ್ಬೇಕು ಮೇಡಮ್.
ಕಾಂಪೌಂಡ್ ಪಕ್ಕನೇ ಮೇಡಮ್.
ಅದು ಪೂರ್ತಿ ಅಕ್ವೈರ್ ಆಗಿದೆ ಮೇಡಮ್. ಅದು ನಿಮ್ಮೆಲ್ಲ ಅಧಿಕಾರಿಗಳಿಗೆ ಗೊತ್ತು ಮೇಡಮ್, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿಲ್ಲ ಯಾವ್ದು ಇಲ್ಲ ಮೇಡಮ್. ಅದು ಮುಂಚೆ ಖಾಲಿ ಇತ್ತು, ಆಮೇಲೆ ಒಬ್ಬೊಬ್ಬರ ಮನೆ ಕಟ್ಕೊಂಡು ಹೋದ್ರು ಮೇಡಮ್. ಇನ್ನು ಮುಂದೆ ಅಲ್ಲಿ ಸರ್ಕಾರಿ ನಕಾಶೆ ರಸ್ತೆ ಹಾಗೆ ಏನಂತದು ರಾಜಕಾಲುವೆಗಳು ಒತ್ತುವರಿ ಮಾಡಿ ಲೇಔಟ್ಗಳು ಮಾಡಿದ್ದಾರೆ ಮೇಡಮ್. ಅದನ್ನು ತಮ್ಮ ಗಮನಕ್ಕೆ ತರ್ತೀವಿ. ದಯಮಾಡಿ ಒಳ್ಳೆ ಆಫೀಸರ್ಸ್ ಇದ್ದೀರಿ ಅಂದ್ಕೊಂತೀವಿ ನಾವು. ನಿಮ್ಮ ಕಾಲದಲ್ಲಿ ಇಂಥ ಒಳ್ಳೆ ಕೆಲಸಗಳಾಗ್ಲಿ, ಪುಣ್ಯದ ಕೆಲಸಗಳಾಗ್ಲಿ ಅಂತ ಕೇಳ್ಕೊತೀವಿ ಮೇಡಮ್.
ದೊಡ್ಡಬಳ್ಳಾಪುರ ಜನತೆ ಮುಖಂಡರು ನಿಮ್ಮನ್ನ.
ಯಾವ್ದಾದ್ರು ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಎಲ್ಲ ಮುಂದಾಗ್ತಾ ಒಂದು ಪ್ರೋಸೆಸ್ ಆಗ್ತಾ ಇದೆ.